ಬೆಂಗಳೂರು ಪೂರ್ವ ಪಾಲಿಕ್ ತಾಲೂಕು ಬಿದರಹಳ್ಳಿ ಹೋಬಳಿ ಆದೂರು ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ನೂರ ಮೂವತ್ತೈದು, ಸರ್ವೆ ನಂಬರ್ ಎಂಬತ್ನಾಲ್ಕು ಸರ್ವೆ ನಂಬರ್ಗಳಲ್ಲಿ ಸರ್ಕಾರಿ ಓಣಿ ಇದ್ದು ಆ ಜಾಗವನ್ನ ವಿನಾಯಕ ಲೇಔಟ್ ಎಂದು ಅಕ್ರಮ ಬಡಾವಣೆ ನಿರ್ಮಿಸುತ್ತಾರೆ ಎಂದು ಆದೂರು ಮಂಜುನಾಥ್ರವರು ದೂರಿದರು. ಡಿಎಸ್ಎಸ್ ಅಂಬೇಡ್ಕರ್ ವಾದ ಬೆಂಗಳೂರು ವಿಭಾಗೀಯ ಸಂಚಾಲಕ ಮಣಿಪಾಲ್ ರಾಜಪ್ಪ ಮಾತನಾಡಿ, ಸರ್ಕಾರಿ ಜಾಗದಲ್ಲಿ ಅಕ್ರಮ ಬಡಾವಣೆ ಮಾಡಲು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಶಾಮೀಲಾಗಿದ್ದು ಇವರ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರು. ನಗರ ಜಿಲ್ಲಾ ಪ್ರಧಾನ ಸಂಚಾಲಕ ಮುನಿ ನಂಜಪ್ಪ ಮಾತನಾಡಿ, ಆದೂರಲ್ಲಿ ಭೂ ಮಾಲೀಕರು ಹಾಗೂ ಬಂಡವಾಳಶಾಹಿಗಳು ಅಕ್ರಮವಾಗಿ ಬಡಾವಣೆಗಳನ್ನು ನಿರ್ಮಿಸಿದ್ದಾರೆ. ಅಧಿಕಾರಿಗಳು ಸರ್ಕಾರಿ ಜಾಗದ ನಾಮಫಲಕ ಹಾಕಿದ್ದರೂ ಅದನ್ನು ಹಾಳು ಮಾಡಿ ರಾಜಾರೋಷವಾಗಿ ಮನೆ ನಿರ್ಮಾಣ ಮಾಡ್ತಿದ್ದಾರೆ ಅಂತ ದೂರಿದರು. N K S T four news bureau, Mahadevapura.
ಸರಿ, ಆದೂರು ಗ್ರಾಮದ ಸರ್ವೆ ನಂಬರ್ ಎಪ್ಪತ್ನಾಲ್ಕರ ಒಂದು ಗೋಮಾಳ ಜಾಗದಲ್ಲಿ ಒಂದು ಸರ್ಕಾರಿ ರಾಜಕಾಲುವೆ ಇತ್ತು. ಆ ರಾಜಕಾಲುವೆಯನ್ನು ಇವತ್ತು ವಿನಾಯಕ ಬಡಾವಣೆ ಅಂತ ಒಂದು ಅನಾಧಿಕೃತ ಒಂದು ಪ್ಲ್ಯಾನ್ ಮಾಡಿ ಆ ಪ್ಲ್ಯಾನಲ್ಲಿ ಇವತ್ತು ಈ ಲೇಔಟನ್ನು ನಿರ್ಮಿಸವ್ರೆ. ಇದು ಬಂದು ಸರ್ಕಾರಿ ಓಣಿ ಜಾಗ, ಚೆಕ್ ಡ್ಯಾಮು ಇದೆ. ಇದು ಅನಧಿಕೃತ ಲೇಔಟ್ ಮಾಡ್ಕೊಂಡು ಇವತ್ತು ಅಧಿಕಾರಿಗಳು ಆಮೇಲೆ ಈ ಭೂಮಾಫಿಯಾದವರು ಒಟ್ಟುಗೂಡಿ ಇವತ್ತು ಈ ಸರ್ಕಾರಿ ಜಾಗವನ್ನು ಕೋಟ್ಯಾಂತರ ರೂಪಾಯಿಯನ್ನು ಸರ್ಕಾರಕ್ಕೆ ನಷ್ಟ ಮಾಡಿದ್ದಾರೆ. ಹಾಗಾಗಿ ಈ ಕೂಡಲೇ ಆ ಜಾಗವನ್ನು ಅಧಿಕಾರಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಿಸಿ, ಹೀಗೆ ಸುತ್ತು ಬೇಲಿ ಹಾಕಿಸಿ, ಈ ಸಂಬಂಧಪಟ್ಟ ಈ ಬಿಲ್ಡಿಂಗ್ಗಳಿಗೆ ನೋಟಿಸ್ ಕೊಟ್ಟು ಈ ಕೂಡಲೇ ನೋಟಿಸ್ ಕೊಡಬೇಕು, ಅವರಿಗೆ ದಾಖಲೆಗಳು ಕೊಡೋಕ್ಕೆ ನೋಟಿಸ್ ಕೊಡಬೇಕು, ಡೆಮೊಲೇಷನ್ನು ಕೂಡ ಮಾಡಬೇಕು.
ಡೆಮಾಲಿಷನ್.
ನೋಟಿಸ್ ಕೊಟ್ಟು ಆಮೇಲೆ ಅವರ ಅದೇ ಪರಿಶೀಲನೆ ಮಾಡಿ ಡೆಮೊಲೇಷನ್ನು ಮಾಡಬೇಕು ಈ ಕೂಡಲೇ. ಈ ಕೂಡ ಈಗಾಗಲೇ ಒಂದು ಹದಿನೈದು ಮನೆಕ್ಕೂ ಹೆಚ್ಚು ನಿವೇಶನಗಳು ಕಟ್ಕೊಂಡಿದ್ದಾರೆ. ಒಂದು ನೈಂಟಿ ಫೋರ್ ಸಿ ಸಿಯಲ್ಲಿ ಒಬ್ಬ ಬಡವನಿಗೆ ಒಂದು ನಿವೇಶನ ಕೊಡೋಕ್ಕಾಗದಿದ್ದರು ಇಂಥ ಮನೆಗಳನ್ನ ಕಟ್ಟೋಕ್ಕೆಲ್ಲ ಇವತ್ತು ನಿಮ್ಮ ಪರ್ಮಿಷನ್ ಕೊಟ್ಟಿದ್ದಾರೆ ಅಧಿಕಾರಿಗಳು. ಹಾಗಾಗಿ ನಮ್ಗೆ ನೋವಾಗ್ತಾ ಇದೆ. ಇದು ಸುಮಾರು ಒಂದು ಎರಡೂವರೆ ಎಕರೆ ಮೇಲೆ ಬರ್ತಾ ಇದೆ, ಸುಮಾರು ಎರಡೂವರೆ ಎಕರೆ ಮೇಲೆ ಬರ್ತಾ ಇದೆ. ಸೆವೆಂಟಿ ಫೋರ್ ಸೆವೆಂಟಿ ಫೋರ್ ಜಾಗದಲ್ಲಿ eighty four one thirty five survey ನಂಬರ್ಗಳನ್ನ ಹಾಕೊಂಡು ಇವರು ಸೆವೆಂಟಿ ಫೋರ್ ಸಿಕ್ಸ್ಟೀನ್ ನಂಬರನ್ನು ಕೂಡ ಈ ಆಪೋಸಿಟ್ ಇರುವಂಥ ಸಿಕ್ಸ್ಟೀನ್ ನಂಬರ್ನ ಕೂಡ ಇದಕ್ಕೆ ಅಳವಡಿಸ್ಕೊಂಡು ಇವತ್ತು ರಿಜಿಸ್ಟರ್ಗಳು ಮಾಡಿ ಕೋಟ್ಯಾಂತರ ರೂಪಾಯಿ ಬಂಡವಾಳಶಾಹಿಗಳನ್ನ ಮಾಡ್ಕೊಂಡಿದ್ದಾರೆ.
ಏನಿತ್ತು ಸರ್ ಮೊದಲು ಇಲ್ಲಿ?
ಮೊದಲು ಇದು ಸ ದೊಡ್ಡ ಹೊಂಡ ಇತ್ತು. ನಿಮಗೆ ಈಗಾಗಲೇ ತೋರಿಸಿದ್ದು, ನಿಮಗೆ ಮ್ಯಾಪನ್ನು ತೋರಿಸಿದ್ದೀನಿ. ಅಲ್ಲಿ ಮ್ಯಾಪ್ ಇತ್ತು. ನಾವು ಚಿಕ್ಕ ಮಕ್ಕಳು ಚಿಕ್ಕ ಹುಡುಗರಲ್ಲಿ ಇಲ್ಲೆಲ್ಲ ನಾವು ಆಟ ಆಡ್ತಾ ಇದ್ರಿ ಆಟ ಆಡ್ತಾ ಇದ್ರಿ. ತುಂಬ ಚೆಕ್ ಡ್ಯಾಮ್ ಇತ್ತು, ನೀರು ಇತ್ತು. ಆ ನೀರು ನೋಡೋಕ್ಕೆ ನಮ್ಗೆ ಖುಷಿ ಆಗ್ತಾ ಇತ್ತು. ಅಂಥ ನೀರಿಂಥ ಜಾಗವನ್ನೆಲ್ಲ ಇವತ್ತು ತುಂಬಿ ಗಲೀಜು ತುಂಬಿ ಇವತ್ತು ಮನೆಗಳು ನಿರ್ಮಿಸವ್ರೆ. ಈ ಈ ಭೂಮಿಯ ಭೂಮಾಫಿಯಾದವರು ಇವತ್ತು ಈ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಒಂದು ಕಠಿಣ ಕ್ರಮ ಜರುಗಿಸ್ಬೇಕು. ಈ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳು ಸಹ ಇದು ಗಮನಿಸಿ ಈ ಕೂಡಲೇ ಪರಿಶೀಲಿಸಿ ಈ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆ ಭೂಮಾಫಿಯಾ ಯಾರು ಈ ರಿಜಿಸ್ಟರ್ಗಳು ಮಾಡಿದಾರೋ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು.
ಏನಾದ್ರು ಪೊಲೀಸ್ ಸ್ಟೇಷನ್.
ಕಂಪ್ಲೇಂಟ್ ಮಾಡಿದ್ರು ಇದ್ರ ಬಗ್ಗೆ?
ಈ ಆಲ್ರೆಡಿ ಇದು ಆಲ್ರೆಡಿ ಆಗಿದೆ ಕಂಪ್ಲೇಂಟು. ಆದರೂ ಇದು ಯಾರು ಇದನ್ನ ಅಷ್ಟೊಂದು ದುಡ್ಡಿನ ಒಂದು ಅಹಮ್ಮೆಯಿಂದ ಇದನ್ನ ಅಲ್ಲಲ್ಲೇ ಮುಚ್ಚಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಒಂದು ಉಗ್ರವಾದ ಸ್ವರೂಪವನ್ನೇ ತ ತಗೊಂಡಿದ್ದೀವಿ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾರದಿಂದ.
ಇದು ಇಲ್ಲಿ ಬೋರ್ಡ್ ಹಾಕಿದ್ರು ಆಲ್ರೆಡಿ.
ಈ ಹತ್ತು ಹದಿನೈದನೇ ಇಪ್ಪತ್ನಾಲ್ಕನೇ ತಾರೀಕು ನಾನು ಒಂದು ಗಂಟೆ ಸುಮಾರು ಪಿ ಡಿ ಒ ಅಲ್ಲ ಸೆಕ್ರೆಟ್ರಿ ಎಲ್ಲ ಬಂದು ಇಲ್ಲಿ ಬೋರ್ಡ್ ಹಾಕ್ಸಿದ್ದೆ. ನಾನು ಸಹ ಇದ್ದೆ. ನಾನು ಕಾಂಕ್ರೀಟ್ ಹಾಕಕ್ಕಂತ ಸಿಮೆಂಟು ಜಲ್ಲಿ ತರವತ್ತಿಗೆ ಆ ಬೋರ್ಡೇ ಇಲ್ಲ. ಅಲ್ಲಿಗೆ ಅಧಿಕಾರಿಗಳು ಆಮೇಲೆ ಅಧಿಕಾರಿಗಳ ಮೇಲೆ ಎಷ್ಟು ಅವ್ರಿಗೆ ಕಾನೂನು ಅಧಿಕಾರಿಗಳು ಎಷ್ಟು ಅವ್ರಿಗೆ ಇದಿರ್ಬೋದು, ಅವ್ರಿಗೆ ಏನೋ ಒಂದು ಜೋಬಲ್ಲಿ ಇದ್ದಂಗೆ ತಿಳ್ಕೊಂಡಿದ್ದಾರೆ ಕಾನೂನು. ಕಾನೂನು ಈಗ ಅಧಿಕಾರಿಗಳನ್ನ ಜೋಬಲ್ಲಿ ಇಟ್ಕೊಂಡಿದ್ದೀವಿ, ಅವ್ರಿಗೆ ದುಡ್ಡು ಕೊಟ್ಟರೆ ಸರೋಗುತ್ತೆ ಅನ್ನೋ ರೀತಿಯಲ್ಲಿ ಇವತ್ತು ಆ ಬೋರ್ಡ್ನು ಕಿತ್ತಾಕಿದ್ದಾರೆ. ನಮ್ಮ ಹೋರಾಟದಲ್ಲಿ ಪರವಾಗಿ ಅದನ್ನು ಬೋರ್ಡ್ ಹಾಕ್ಸಿದ್ವಿ ಅಂಬೇಡ್ಕರ್ ವಾದದಿಂದ, ದಶಾಂಶ ಅಂಬೇಡ್ಕರ್ ವಾದದಿಂದ. ಹೀಗಾಗಿ ಈ ಕೂಡಲೇ ನಾವು ಹೇಳ್ತಾ ಇದ್ದೀವಿ, ಇನ್ನೊಂದು ವಾರ ಗಡುವು ಕೊಡ್ತೀವಿ, ಅಷ್ಟರೊಳಗಡೆ ಇದಕ್ಕೆ ಒಂದು ಸರ್ವೆ ಮಾಡಿಸಿ ಕಾಂಪೌಂಡನ್ನು ಹಾಕಿ ಆ ಯಾರು ಈ ಬಡಾವಣೆ ನಿರ್ಮಿಸ್ಯಾರ ಅವನ ವಿರುದ್ಧ ಒಂದು ಕ ಕ್ರಿಮಿನಲ್ ಕೇಸ್ ಹಾಕಬೇಕು. ಈ ಕೂಡಲೇ ಅವ್ನು ಬಂಧಿಸಬೇಕು. ಸರ್ಕಾರಿ ಜಾಗ ಇದು, ಯಾವುದೋ ಜಾಗದಲ್ಲಿ ಮಾಡಿರೋದಲ್ಲ, ಸರ್ಕಾರಿ ಜಾಗ ಅವನು ಮಾಡಿರೋದು. ಈ ಕೂಡಲೇ ಅವ್ನು ಬಂಧಿಸ್ಬೇಕು, ಅವ್ನು ಯಾರು ಮಾಡಿದಾನೋ. ಇಲ್ಲಾಂದ್ರೆ ಒಂದು ವಾರದಲ್ಲಿ ಮಾಡಿಲ್ಲ ಅಂದರೆ ಉಗ್ರವಾದ ಹೋರಾಟ ನಮ್ಮ ನಾಡ ಕಚೇರಿ ಬಿದ್ರಳ್ಳಿ ವೃತ್ತದ ಹತ್ರ ಉಗ್ರವಾದ ಹೋರಾಟ ಮಾ ರೂಪಿಸ್ಕೊಳ್ಳೋದಕ್ಕೆ ರೂಪುರೇಷೆಗಳನ್ನ ರೆಡಿ ಮಾಡ್ಕೊಳ್ತೀವಿ.
ನನ್ನ ಹೆಸರು ಮುನಿನಂಜಪ್ಪ ಅಂದ್ಬಿಟ್ಟು ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ. ಏನಿದಿನ ಆದೂ ಆದೂರು ಗ್ರಾಮದಲ್ಲಿ ಅಕ್ರಮ ಬಡಾವಣೆಯನ್ನು ಏನು ರಾಜಕಾಲುವೆ ಮತ್ತು ಓಣಿಗಳನ್ನು ಮುಚ್ಚಿಕೊಂಡು ಭೂಮಾಲೀಕರು ಮತ್ತು ರಾಜಕೀಯ ಬಂಡವಾಳಶಾಹಿಗಳ ಮುಖಾಂತರ ಏನು ಅಕ್ರಮ ಬಡಾವಣೆಗಳು ನಿರ್ಮಿಸಿದ್ದಾರೆ, ಆ ಒಂದು ಅಕ್ರಮ ಬಡಾವಣೆಗಳ ವಿಚಾರವಾಗಿ ಹಲವಾರು ಬಾರಿ ತಹಶೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ಗಮನಕ್ಕೂ ನಾವು ದೊಡ್ಡ ಹೋರಾಟಗಳು ಮಾಡೋದ ಸಂದರ್ಭದಲ್ಲಿ ಈ ಒಂದು ಡಿಮ್ಯಾಂಡ್ನ ಪ್ರಮುಖವಾಗಿ ಡಿಮ್ಯಾಂಡ್ ಇಟ್ಕೊಂಡು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಆದರೆ ಯಾವುದೇ ಹಂತದ ಅಧಿಕಾರಿಗಳಾಗಿರ್ಬೋದು ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಯಾಕಂತಂದರೆ ಪಂಚಾಯತಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಆದೂರು ಗ್ರಾಮದಲ್ಲಿ ಇಷ್ಟು ಹೆಚ್ಚು ಕಡಿಮೆ ಎರಡೂವರೆ ಎಕರೆ ಜಮೀನು ಸರ್ಕಾರಿ ಜಮೀನ ಭೂಮಾಲೀಕರು ಇಷ್ಟು ರಾಜಾರೋಷವಾಗಿ ದೊಡ್ಡ ದೊಡ್ಡ ಬಡಾವಣೆಗಳು ನಿರ್ಮಿಸಿ ಅಕ್ರಮ ದಾಖಲೆಗಳನ್ನು ಸೃಷ್ಟಿಸಿ ಬಡವರಿಗೆ ಈಗ ದುಡ್ಡು ಹಾಕಿದಂಥವ್ರು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿರ್ತಾರೆ. ನಾಳೆ ಸಹ ಸರ್ಕಾರ ಬಂದು ಡೆಮೊಲೇಷನ್ ಮಾಡಿದ್ರೆ ಅವರ ಅವ್ರ ಗತಿ ಏನಾಗಬೇಕು? ಈ ರೀತಿ ಅಕ್ರಮಗಳನ್ನ ಎಸಗ್ತಾ ಇದ್ರು ಕೂಡ ಈ ಸರ್ಕಾರಿ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ. ಇದರಲ್ಲಿ ಸರ್ಕಾರಿ ಅಧಿಕ ಅಧಿಕಾರಿಗಳು ಇದರಲ್ಲಿ ಕೈ ಜೋಡಿಸಿ ಅವ್ರ ಕುಮ್ಮಕ್ಕಿನಿಂದ ಆಗಿರ್ತಕ್ಕಂಥ ಕೆಲಸಗಳು ಇವೆಲ್ಲಣ್ಣು. ಇಲ್ಲಿ ಬೋರ್ಡ್ ಹಾಕ್ತಾರೆ, ಬೋರ್ಡ್ ಹಾಕಿ ಕೆಲವೇ ನಿಮಿಷಗಳೆಲ್ಲ ಬೋರ್ಡ್ ಮಯ ಆಗುತ್ತೆ. ಇಮಿಡಿಯೇಟ್ ಕೂಡಲೇ ಹೋಗಿ ನಮ್ಮ ತಾಲೂಕು ಸಂಘಟನಾ ಸಂಚಾಲಕರು ಹೋಗಿ ಪಂಚಾಯತಿಗೆ ವರದಿ ಕೊಡ್ತಾರೆ, ಈ ಥರ ಬೋರ್ಡು ಮಾ ಕಾಣೆಯಾಗಿದೆ, ಆಗ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಿ, ಯಾವ ಕಾನೂನು ಕ್ರಮ ಜರುಗಿಸಿ ಅಂತ ಹೇಳಿದ್ರೆ ಸುಮಾರು ನಾಲ್ಕೈದು ಬಾರಿ ಹೇಳಿದ್ದಾರೆ. ಇದುವರೆಗೂ ಯಾವುದೇ ಒಬ್ಬ ಅಧಿಕಾರಿ ಈ ಕಡೆ ತಿರುಗಿ ನೋಡಲಿಲ್ಲ. ಇದೊಂದು ಆದೂರು ಗ್ರಾಮ ಒಂದೇ ಅಂತಲ್ಲ ರಾಜಕಾಲುವೆಗಳು ಮುಚ್ಕೊಂಡಿರೋಂಥದ್ದು. ಇದು ಹಲವಾರು ಕಡೆಗೆ ಇದೇ ಇದೇ ರೀತಿ ಸರ್ಕಾರಿ ಜಮೀನುಗಳನ್ನ ಕಬಳಿಸುವಂಥ ಕೆಲಸಗಳಾಗಿದ್ದಾವೆ. ಅದೇ ರೀತಿ ಕೌದೇನಹಳ್ಳಿ ಸರ್ವೆ ನಂಬರ್ ನಲವತ್ನಾಲ್ಕು ಬಾರ್ ಒಂದು, ಒಂದು ಎಕರೆ ಆರು ಗುಂಟೆ, ಅದು ಕೋಟ್ಯಾಂತರ ರೂಪಾಯಿ, ಕಡಿಮೆ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಆಗುತ್ತೆ. ಅದನ್ನ ಡಿ ಸಿಗೆ ರೆವಿನ್ಯೂ ಮಿನಿಸ್ಟರ್ವರೆಗೂ ಕಂದಾಯ ಮಂತ್ರಿಗಳವರೆಗೂ ತಗೊಂಡೋಗಿ ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ಕ್ರಮ ಕ್ರಮ ಕೈಗೊಂಡಿಲ್ಲ. ಆದರೆ ಹಿಂದೆ ಇರ್ತಕ್ಕಂಥ ಅಜಿತ್ ರೈ ಅವರು ಅಲ್ಲಿ ಬಂದು ಕಾಲಮ್ ಸಾಕಿದ್ರು, ಆ ಕಾಲಮ್ಗಳನ್ನ ಕಿತ್ತಾಕಿ ಅಲ್ಲಿ ಬೋರ್ಡ್ ಹಾಕ್ಬಿಟ್ಟು ಹೋದ್ರು, ಸರ್ಕಾರಿ ಜಾಗ ಇದೆ, ಅತಿಕ್ರಮ ಪ್ರವೇಶ ಮಾಡಬಾರ್ದು ಅಂತೇಳಿ. ತದನಂತರ ಈ ರವಿ ತಹಶೀಲ್ದಾರ್ ಬಂದಾದ್ಮೇಲೆ ರಾತ್ರೋರಾತ್ರಿ ನೈಟ್ ಅಂಡ್ ಡೇ ಕೆಲಸ ನಡೀತದೆ. ವಿತ್ ವಿಡಿಯೋಗಳ ಸಮೇತ ನಾನು ಅವರಿಗೆ ಕೊಟ್ಟಿದ್ದೀನಿ. ಆದರೂ ಸಹ ಇದುವರೆಗೂ ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಈಗ ಬಲಾಢ್ಯರು ದೊಡ್ಡ ದೊಡ್ಡ ಬಂಗ್ಲೆಗಳು ಕಟ್ಕೊಂಡು ಕೋಟ್ಯಾಂತರ ರೂಪಾಯಿ ಬಾಡಿಗೆಗಳು ವಸೂಲಿ ಮಾಡಿಕೊಂಡು ರಾಜಾರೋಷವಾಗಿ ಬದುಕ್ತಾ ಇದ್ದಾರೆ. ಈ ಥರ ಎಲ್ಲ ಉಳ್ಳವರ ಪರವಾಗಿ ಸರ್ಕಾರ ಇದೆಯೇ ಹೊರತು, ಅಧಿಕಾರಿಗಳಿದ್ದಾರೆ ಹೊರತು ಬಡ ಜನರ ಪರವಾಗಿ, ನಿರ್ಗತಿಕರ, ದಲಿತ ದಲಿತ ಮತ್ತು ಹಿಂದುಳಿದವರ ಪರವಾಗಿ ಈ ಸರ್ಕಾರಗಳು ಕೆಲಸ ಮಾಡ್ತಾ ಇಲ್ಲ. ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ಈ ಕೂಡಲೇ ಇದನ್ನು ಎಚ್ಚೆತ್ತುಕೊಂಡು ಏನು ಈ ಅಕ್ರಮ ಎಸಗಿದ ಎಸಗಿರ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಏನಿ ಅಕ್ರಮ ಬಡಾವಣೆಗಳನ್ನ ತೆರವುಗೊಳಿಸಿ ಈ ಸರ್ಕಾರಿ ಜಾಗವನ್ನು ಉಳಿಸಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ಕಾಯ್ದಿರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒತ್ತಾಯಿಸುತ್ತೆ.